ಹೊಸಕೋಟೆಯಿಂದ ಕೋಲಾರ ರಸ್ತೆಯ ನಿಡಗಟ್ಟ ಗೇಟ್ ಸಮೀಪ ನೂತನವಾಗಿ ಪ್ರಾರಂಭವಾಗಿದೆ ಬೀಸ್ ಹೌಸ್ ಬೋರ್ಡಿಂಗ್ ಅಂಡ್ ಲಾಡ್ಜಿಂಗ್ ರೆಸ್ಟೋರೆಂಟ್. ಸ್ನೇಹಿತರೆ, ನಮ್ಮ ಹೊಸಕೋಟೆಯಿಂದ ಕೋಲಾರಕ್ಕೆ ಸಂಪರ್ಕ ಮಾಡುವ ರಾಷ್ಟ್ರೀಯ ಹೆದ್ದಾರಿ 75ರ ಅತ್ತಿವಟ್ಟ ನಿಡಗಟ್ಟ ಗೇಟ್ ಸಮೀಪ, ನಿಡಗಟ್ಟ ಗೇಟ್ನಿಂದ ಊರಿಗೆ ಹೋಗುವ ರಸ್ತೆಯಲ್ಲಿ ಕೇವಲ 300 ಮೀಟರ್ ಪ್ರಯಾಣ ಮಾಡಿದ್ರೆ ಸಾಕು, ನೂತನವಾಗಿ ಒಂದು ಬೀಸ್ ಹೌಸ್ ಬೋರ್ಡಿಂಗ್ ಲಾಡ್ಜಿಂಗ್ ಅಂಡ್ ಬಾರ್ ಅಟಾಚ್ಡ್ ರೆಸ್ಟೋರೆಂಟ್ ಒಂದು ಪ್ರಾರಂಭ ಆಗಿದೆ. ಇನ್ನು ಈ ರೆಸ್ಟೋರೆಂಟ್ನ ವಿಶೇಷತೆ ಏನಪ್ಪಾ ಅಂದರೆ, ಈ ರೆಸ್ಟೋರೆಂಟ್ ಸುತ್ತಲೂ ಕೂಡ ಹಸಿರು ಗಿಡ ಮರ ಇದ್ದು, ಒಂದು ಒಳ್ಳೆ ನೇಚರ್ ವ್ಯೂ ಕೊಡ್ತಕ್ಕಂಥ ಒಂದು ಅಟ್ಮಾಸ್ಫಿಯರ್ ಇದ್ದು, ಸುಸಜ್ಜಿತವಾದ ರೂಮ್ಗಳ ಜೊತೆಗೆ ಇಲ್ಲಿ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ಪ್ರಕೃತಿ ಮಧ್ಯೆ ಇರೋ ಈ ರೆಸ್ಟೋರೆಂಟು ಇದೇ ಬಿಲ್ಡಿಂಗ್ನಲ್ಲಿ ಬೀಡಾ ಸ್ಟಾಲ್, ಟೀ, ಕಾಫಿ, ಸ್ವೀಟ್ಸ್, ಬೇಕರಿಯನ್ನು ಕೂಡ ಹೊಂದಿದ್ದು, ಇಲ್ಲಿ ರೂಮ್ ಕೂಡ ಎಲ್ಲ ಸೇಫ್ಟಿ ಫೀಚರ್ಸ್ ಅನ್ನು ಹೊಂದಿದೆ. ಈ ಒಂದು ರೂಮ್ಗಳಲ್ಲಿ ಎಲ್ಲ ಫರ್ನಿಚರ್ ಇನ್ಕ್ಲೂಡ್ ಆಗಿದ್ದು, ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇದು ರೂಮಿಂದ ಹೊರಗಡೆ ಬಂದ ತಕ್ಷಣ ನಾವು ನೇಚರನ್ನು ಹಾಗೆ ಕೂಡ ಎಂಜಾಯ್ ಮಾಡ್ತಾ ಇಲ್ಲಿ ರೂಮಲ್ಲಿ ನಾವು ಸ್ಟೇ ಆಗುವಂಥ ಫೆಸಿಲಿಟಿ ಕೂಡ ಇಲ್ಲಿ ಲಭ್ಯ ಇದೆ. ನೀವು ಇಲ್ಲಿ ನೋಡ್ತಾ ಇರೋ ಹಾಗೆ ರೂಮಲ್ಲಿ ಮಂಚ ಇರ್ಬೋದು, ಅಟ್ಯಾಚ್ ಬಾತ್ರೂಮ್ ಇರ್ಬೋದು, ಫರ್ನಿಚರ್ ಇರ್ಬೋದು, ವಾರ್ಡ್ರೋಬ್ ಇರ್ಬೋದು, ಎಲ್ಲ ಕೂಡ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಮಂಜುನಾಥ್ ಅವರ ಓನರ್ಶಿಪ್ಪಲ್ಲಿ ಸ್ಟಾರ್ಟ್ ಆಗಿರೋ ಈ ಒಂದು ಬೀಸ್ ಹೌಸ್ ಬೋರ್ಡಿಂಗ್ ಲಾಡ್ಜಿಂಗ್ ಬಾರ್ ಅಟ್ಯಾಚ್ ರೆಸ್ಟೋರೆಂಟ್ನಲ್ಲಿ ಎಲ್ಲ ಫುಲ್ ಬಾಟ್ಲು MRF ಪ್ರೈಸಲ್ಲೇ ಸಿಗ್ತಾ ಇದೆ. ಜಗಮಗಿಸ್ತಾ ಇರೋ ಈ ಒಂದು ಬೀಸ್ ಹೌಸ್ ಬೋರ್ಡಿಂಗ್ ಆ್ಯಂಡ್ ಲಾಡ್ಜಿಂಗ್ನಲ್ಲಿ ವಿಶಾಲವಾದ ಸರ್ವಿಸ್ ಹಾಲ್, ಸೆಲ್ಫ್ ಸರ್ವಿಸ್ ಜೊತೆಗೆ ಹೈಜೆನಿಕ್ ಆಗಿರೋ ಕಿಚನ್ ಇದ್ದು, ಇಲ್ಲಿ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಅಡುಗೆ ಭಟ್ರು ಕೂಡ ಇದ್ದು, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ವಿಧವಾದ ಡಿಶ್ಗಳನ್ನು ಕೂಡ, ವೆಜ್ಜು, ನಾನ್ ವೆಜ್ ಕೂಡ ಫೆಸಿಲಿಟಿ ಸಿಗುತ್ತೆ. ಇನ್ನು ನಿಡಗಟ್ಟ ಗೇಟಿಂದ ಕೇವಲ 300 ಮೀಟರ್ ಅಂತರದಲ್ಲೇ ಪ್ರಾರಂಭವಾಗಿರುವ ಬೀಸ್ ಹೌಸ್ ಬೋರ್ಡಿಂಗ್ ಲಾಡ್ಜಿಂಗ್ ಅಂಡ್ ಬಾರ್ ಅಟ್ಯಾಚ್ ರೆಸ್ಟೋರೆಂಟಲ್ಲಿ ಎಲ್ಲ ಕಂಪ್ನಿಯ ಎಲ್ಲ ವಿಧವಾದ ಮದ್ಯದ ಬಾಟ್ಲಿಗಳು ಕೂಡ ಸಿಗ್ತಾ ಇದ್ದು, ಒಳ್ಳೆ ಗುಣಮಟ್ಟದ ಮದ್ಯ ಸಿಗುತ್ತೆ ಅನ್ನೋ ಮಾಹಿತಿಯನ್ನು ಓನರ್ ಕೂಡ ನೀಡಿದ್ದು, ಒಮ್ಮೆ ಭೇಟಿ ಕೊಡಿ ಬೀಸ್ ಹೌಸ್ ಬೋರ್ಡಿಂಗ್ ಅಂಡ್ ಲಾಡ್ಜಿಂಗ್ ಬಾರ್ ಅಟ್ಯಾಚ್ ರೆಸ್ಟೋರೆಂಟ್.